ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕು ಪ್ರತ್ಯೇಕ ಜಿಲ್ಲೆ ಮಾಡಬೇಕು ಎನ್ನುವ ಕೂಗು ಕೇಳಿ ಬಂದಿದ್ದು, ಇಂದು ಸಾಗರದಲ್ಲೂ ಕೂಡ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಇದರ ನಡುವೆ ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಸಾಗರ ಜಿಲ್ಲೆ ಆಗಬೇಕು ಎನ್ನುವ ಕೂಗು ಕೇಳಿ ಬಂದಿದೆ. ದುಬೈ ದೇಶದಲ್ಲಿ ಕನ್ನಡಿಗ ಅಯ್ಯೂಬ್ ಹಾಗೂ ಇಮ್ರಾನ್ ಎಂಬರವರು ದುಬೈನಲ್ಲಿ ಇರುವ ಕನ್ನಡಿಗರನ್ನು ಜೊತೆಗೂಡಿಸಿ ಕರಪತ್ರ ಹಿಡಿದುಕೊಂಡು ಘೋಷಣೆ ಕೂಗುವ ಮೂಲಕ ಸಾಗರ ಪ್ರತ್ಯೇಕ ಜಿಲ್ಲೆ ಮಾಡಬೇಕು ಎಂದು ಬೆಂಬಲ ಘೋಷಣೆ ಮಾಡಿದ್ದಾರೆ. ದುಬೈನಲ್ಲಿ ಅಯ್ಯೂಬ್ನವರ ಹೋರಾಟ ಮಾಹಿತಿ ಸಿಕ್ಕಿದ ತಕ್ಷಣ ವೇದಿಕೆಯಲ್ಲಿ ಜಿಲ್ಲಾ ಹೋರಾಟ ಸಮಿತಿಯ ಸದಸ್ಯ ಎಚ್ ಬಿ ರಾಘವೇಂದ್ರ ಧನ್ಯವಾದ ತಿಳಿಸಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ನಾನು ಅಯ್ಯೂಬ್ ಸಾಗರ್, ದುಬೈ ಕನ್ನಡಿಗ. ನಾವೆಲ್ಲರೂ ಇಲ್ಲಿ ಸೇರಲು ಕಾರಣ ಏನಂದ್ರೆ, ಸಾಗರವನ್ನು ಜಿಲ್ಲೆಯಾಗಿ ಪರಿವರ್ತನೆ ಮಾಡಬೇಕಾಗಿ ವಿನಂತಿ ಕೊಡಲು. ಹೌದು, ಸಾಗರ ಎಲ್ಲ ದೃಷ್ಟಿಯಿಂದಲೂ ಯಾವ ದಿಕ್ಕಿನಿಂದಲೂ ನೋಡಿದರೂ ಜಿಲ್ಲೆ ಆಗುವ ಎಲ್ಲ ಅರ್ಹತೆಗಳನ್ನು ಹೊಂದಿದೆ. ಹಾಗ ಮುಂದಿನ ಸದನದಲ್ಲಿ ನಮ್ಮ ಸಾಗರನ್ನು ಜಿಲ್ಲೆಯನ್ನಾಗಿ ಮಾಡಿ ಕೊಡಬೇಕಾಗಿ ಕಳಕಳಿಯಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ನಮ್ಮ ಸಾಗರ! ಹಾ, ಇನ್ನೊಮ್ಮೆ.
ನಮಸ್ತೆ ನಮಸ್ತೆ, ನನ್ನ ಹೆಸರು ಇಮ್ರಾನ್, ಇಮ್ರಾನ್ ಜೋಗ್ ಫಾಲ್ಸ್. ನಾನು ಸಾಗರ ತಾಲೂಕಿನ ನಾಗರಿಕ. ಶಾಸಕರಲ್ಲಿ ವಿನಂತಿ ಏನೆಂದರೆ, ನಮ್ಮ ಸಾಗರ ತಾಲೂಕನ್ನು ಜಿಲ್ಲೆಯಾಗಿ ಪರಿವರ್ತಿಸಬೇಕಂತ ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ನಾವು ದುಬೈನಲ್ಲಿ ಇದ್ದುಕೊಂಡು ನಾವು ಇದೊಂದು ವಿನಂತಿಯನ್ನು ಮಾಡ್ಕೊತಾ ಇದ್ದೇವೆ. ಮುಂದಿನ ಸದನದಲ್ಲಿ ಇದನ್ನು ತಾವು ಎತ್ತಿ ಸದನದಲ್ಲಿ ಇದು ನಮ್ಮ ಒಂದು ಬೇಡಿಕೆಯನ್ನು ಇಡಬೇಕಾಗಿ ನಾವು ತಮ್ಮಲ್ಲಿ ಕೋರಿಕೊಳ್ತಾ ಇದ್ದೇವೆ. ಧನ್ಯವಾದಗಳು.
ಸಾಗರದ ನಿವಾಸಿ ಅಯೂಬ್ ಕನ್ನಡ ಕನ್ನಡಿಗ ದುಬೈನಲ್ಲಿ ಸಾಗರ ಜಿಲ್ಲೆ ಆಗಬೇಕು ಅಂತ ಕರಪತ್ರವನ್ನು ಹಿಡ್ಕೊಂಡು ಆ, ಒತ್ತಾಯಿಸಿದ್ದಾರೆ. ಅವರಿಗೆ ಧನ್ಯವಾದಗಳು.